ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಪ್ರಕರಣ ಇವತ್ತು ಆರೋಪಿ ಫಯಾಜ್‌ನ ಜಾಮೀನು ಭವಿಷ್ಯ ನಿರ್ಧಾರ ಆಗುತ್ತೆ. ತೀವ್ರ ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ. ಹುಬ್ಬಳ್ಳಿ ಕೋರ್ಟ್ನ ಈ ತೀರ್ಪು ತೀರ್ಪು ಇವತ್ತಿನ ತೀರ್ಪು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ದರ್ಶನ್ಗೆ ನೀಡಿದಂತೆ ನನಗೂ ಬೇಲನ್ನ ಕೊಡಿ ಅಂತ ಹೇಳಿ ಆರೋಪಿ ಕೇಳ್ತಾ ಇದ್ದಾನೆ. ರಾಜ್ಯಾದ್ಯಂತ ಸಂಚಲನ ಮೂಡಿಸಿದಂತಹ ನೇಹಾ ಕೊಲೆ ಕೇಸ್, ರೇಣುಕಾಸ್ವಾಮಿ ಹತ್ಯೆ, ಎಲ್ಲ ಆರೋಪಿಗಳಿಗೆ ಜಾಮೀನನ್ನ ಕೊಟ್ಟಿದ್ದಾರೆ. ಅದೇ ರೀತಿ ನನಗೂ ಬೇಲನ್ನ ಕೊಡಿ ಅಂತ ಹೇಳಿ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾನೆ. ಇವತ್ತು ಹುಬ್ಬಳ್ಳಿ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸೆಷನ್ಸ್ ಕೋರ್ಟ್ನಿಂದ ತೀರ್ಪು ಪ್ರಕಟವಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಏನಾಗತ್ತೆ ಇವತ್ತಿನ ತೀರ್ಪು ಅನ್ನೋದು ಪ್ರಶ್ನಾರ್ಥಕವಾಗಿದೆ, ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು ಎಲ್ಲರೂ ಕೂಡ ಬೇಲ್ ಮೇಲೆ ಹೊರಗಿದ್ದಾರೋ ಅದೇ ರೀತಿಯಾಗಿ ನನಗೂ ಕೂಡ ಬೇಲನ್ನ ಕೊಡಿ ಅಂತ ಹೇಳಿ ಈ ವ್ಯಕ್ತಿ ಇದೀಗ ಮನವಿ ಮಾಡಿಕೊಂಡಿದ್ದಾನೆ. ನೋಡಿ, ಯಾವ ರೀತಿಯಾಗಿ ಬರ್ಬರವಾಗಿ ಕಾಲೇಜ್ನ ಮುಂಭಾಗವೇ ಆಕೆಯನ್ನ ಮನಬಂದಂತೆ ಹಿರಿ ಹಿರಿದು ಆಕೆಯನ್ನ ಕೊಲೆ ಮಾಡಿದ್ದ ಅನ್ನೋದು ಗೊತ್ತಿರುವಂತಹ ವಿಚಾರ. ಮತ್ತೆ ಇಡೀ ಹುಬ್ಬಳ್ಳಿ ಬೆಚ್ಚಿ ಬಿದ್ದಿತ್ತು ಆ ದಿನ. ಎಸ್ ಎನ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಮಲೀಕ್. ಮಲೀಕ್, ಫಯಾಜ್‌ನ ಜಾಮೀನು ಭವಿಷ್ಯ ಇವತ್ತು ಏನಾಗಬಹುದು, ಏನ್ ನಿರೀಕ್ಷೆ ಇಟ್ಕೊಳ್ಬಹುದು ಅಂತ ಹೇಳಿ?
ಎಸ್ ರಮ್ಯಾ, ಏನು ಹುಬ್ಬಳ್ಳಿಯ ಒಂದನೇ ಸೆಷನ್ಸ್ ನ್ಯಾಯಾಲಯದಲ್ಲಿ ಇಂದು ನೇಹಾ ಕೊಲೆ ಆರೋಪಿ ಫಯಾಜ್ ಏನಿದ್ದಾನೆ ಆತನ ಜಾಮೀನು ಅರ್ಜಿಯ ಏನು ತೀರ್ಪೇನಿದೆ ಅದು ಈ ದಿನ ಹೊರಬೀಳುತ್ತೆ. ಮಧ್ಯಾಹ್ನದಷ್ಟೊತ್ತಿಗೆ ತೀರ್ಪು ಹೊರಬೀಳುತ್ತೆ. ತೀವ್ರ ಕುತೂಹಲ ಕೆರಳಿಸಿದೆ. ಮೊದಮೊದಲು ಫಯಾಜ್ನ ಒಂದು ಕೇಸ್ ಇದೆ. ಈ ಕೇಸ್ನ ತೆಗೆದುಕೊಳ್ಳಿಕ್ಕೆ ಯಾವುದೇ ವಕೀಲರು ಹುಬ್ಬಳ್ಳಿ ಧಾರವಾಡದಲ್ಲಿ ಮುಂದೆ ಬಂದಿದ್ದಿಲ್ಲ. ನಂತರ ಅವರ ಒಬ್ಬ ಪರಿಚಯಸ್ಥ ವಕೀಲರು ಈ ಕೇಸನ್ನ ಟೇಕ್ ಓವರ್ ಮಾಡ್ತಾರೆ. ಅವರು ಕೋರ್ಟ್ನಲ್ಲಿ ಈತ ಆರೋಪಿಗೆ ಹೆಲ್ತ್ ಮತ್ತೆ ಬೇರೆ ವಿಚಾರದಲ್ಲಿ ಜಾಮೀನಿನ ಅವಶ್ಯಕತೆ ಇದೆ, ಇನ್ನೂ ಕೂಡ ಚಾರ್ಜ್ ಶೀಟ್ ಸಂಪೂರ್ಣವಾಗಿ ಸಲ್ಲಿಕೆ ಆಗಿದೆ, ಟ್ರಯಲ್ ನಡೀತಾ ಇದೆ ಅನ್ನುವ ಒಂದು ಮಾಹಿತಿಯನ್ನ ಕೂಡ ನೀಡ್ತಾರೆ. ಸೊ ಹೀಗಾಗಿ ಮತ್ತೊಂದು ಕಡೆ ನೇಹಾ ತಂದೆ ಏನಿದ್ದಾರೆ ನಿರಂಜನ್ ಹಿರೇಮಠ್, ಇವರು ಸರ್ಕಾರಿ ವಕೀಲರ ಜೊತೆಗೆ ವಿಶೇಷ ಅಭಿಯೋಜಕರನ್ನು ಕೂಡ ನೇಮಿಸಿಕೊಂಡಿದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಇದಕ್ಕೆ ಪೂರಕವಾದ ಎಲ್ಲಾ ಸೌಲಭ್ಯವನ್ನ ಒದಗಿಸಿದೆ. ಮತ್ತೊಂದು ಕಡೆ ನೇಹಾ ತಂದೆ ಕೂಡ ಶತಾಯಗತಾಯ ಆರೋಪಿ ಯಾವುದೇ ರೀತಿಯಾಗಿ ಜಾಮೀನ ಪಡಿಬಾರ್ದು, ಆತನಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಕೂಡ ಪ್ರಯತ್ನವನ್ನ ಪಡ್ತಾರೆ. ಅದಕ್ಕೆ ಪೂರಕವಾಗಿ ನಿನ್ನೆ ಕೂಡ ಅವರು ಸಂಸದ ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ ಭೇಟಿಯಾಗಿದ್ರು. ಒಂದು ಮತ್ತೊಂದು ಕಡೆ ನೇಹಾ ಹಿರೇಮಠ ಅವರ ಮಸೂದೆಯನ್ನು ಕೂಡ ತರಬೇಕು ಅಂತೇಳಿ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ರು. ಒಟ್ಟಾರೆಯಾಗಿ ಹೇಳೋದಾದ್ರೆ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿಂದು ವಿಶೇಷ ದಿನ ಅಂತ ಹೇಳ್ಬೋದು. ಕೊಲೆ ಆರೋಪಿಗೆ ಜಾಮೀನು ನೀಡಲಾಗುತ್ತಾ ಅಥವಾ ರಿಜೆಕ್ಟ್ ಮಾಡ್ಲಾಗುತ್ತಾ ಎನ್ನುವ ಅಂಶ ಎಲ್ರೂ ಕುತೂಹಲದಿಂದ ಕಾಣ್ತಾ ಇದೆ. ಎಲ್ಲೋ ಒಂದು ಮೇಲ್ಭಾಗದಲ್ಲಿ ಜಾಮೀನು ಅರ್ಜಿ ತಿರಸ್ಕಾರವಾಗಬಹುದು ಅಂತೇಳಿ ಹಿರಿಯ ವಕೀಲರ ತಂಡ ಒಂದು ಸೂಚನೆಯನ್ನ ನೀಡ್ತಾ ಇದೆ.
ಓಕೆ ಮಲೀಕ್, thank you ತಮ್ಮೆಲ್ಲ ಮಾಹಿತಿಗಾಗಿ. ಕಾದ್ ನೋಡೋಣ ಏನಾಗತ್ತೆ ಇವತ್ತಿನ ಜಾಮೀನಿನ ಭವಿಷ್ಯ ಫಯಾಜ್ದು ಅಂತ ಹೇಳಿ.